ಇನ್ನೇನು ಆಕ್ಷನ್ಗೆ Dubai ಯಲ್ಲಿ ಕೆಲವೇ ಕೆಲವು ಗಂಟೆಗಳು ಬಾಕಿ ಇದ್ದಾವೆ. ಹೀಗಿರುವಾಗ ಯಾರು 10 ಕೋಟಿಗಿಂತ ಹೆಚ್ಚು ಮೊತ್ತಕ್ಕೆ ಬಿಕ್ರಿ ಆಗ್ತಾರೆ ಈ ಬಾರಿ IPL 2024ಗೆ ಅಂತ ನೋಡೋದಾದರೆ, ಭಾರಿ ನಿರೀಕ್ಷೆ ಮೂಡಿಸಿರುವಂಥ ಒಂದು 6-7 ಆಟಗಾರರ ಹೆಸರನ್ನು ನಿಮ್ಮ ಮುಂದೆ ಇಡ್ತೀನಿ. ಇವರು 10 ಕೋಟಿಗಿಂತ ಹೆಚ್ಚು ಹಣಕ್ಕೆ ಬಿಕರಿ ಆಗ್ತಾರೆ ಅಂತ ಈಗಾಗಲೇ ಲೆಕ್ಕಾಚಾರವನ್ನು ಹಾಕಲಾಗ್ತಾ ಇದೆ. Gerald Coetzee South African fast bowler. South African fast ಬೌಲರ್ಗೆ ಯಾಕಿಷ್ಟು ಬೇಡಿಕೆ ಅಂತ ಹೇಳೋದಾದರೆ, 8 ಪಂದ್ಯಗಳಲ್ಲಾಡಿ 20 ವಿಕೆಟನ್ನು ತಗೊಂಡಿದ್ದಾರೆ ಸೌತ್ ಆಫ್ರಿಕಾ ಪರ. ಸೌತ್ ಆಫ್ರಿಕಾ ಪರ ಹೈಯೆಸ್ಟ್ ವಿಕೆಟ್ ಟೇಕರ್ ಬೇರೆಯವರಿದ್ದರೂ ಕೂಡ ಜೆರಾಲ್ಡ್ ಕೊಯೆಟ್ಜಿ ಸಿಕ್ಕಿದ ಅವಕಾಶದಲ್ಲಿ ಅದ್ಭುತವಾಗಿ ವಿಕೆಟ್ ತಗೊಂಡಿದ್ದಾರೆ. ಹಾಗೆ ಬ್ಯಾಟಿಂಗಲ್ಲಿ ಕೂಡ ಸಪೋರ್ಟ್ ಮಾಡಬಲ್ಲರು. ಯಾವುದೇ ತಂಡಕ್ಕೆ ಕೂಡ ಈಗ ಬೇಕಾಗಿರುವಂಥದ್ದು ಒಬ್ಬ ಆಲ್ರೌಂಡರ್ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬೌಲಿಂಗ್ ಮಾತ್ರ ಅಲ್ಲ, ಅವರು ಟೇಲ್ ಎಂಡರಲ್ಲಿ ಬ್ಯಾಟಿಂಗ್ ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ಜೆರಾಲ್ಡ್ ಕೊಯೆಟ್ಜಿಯಾ ಇವರು ಸೌತ್ ಆಫ್ರಿಕನ್, ಸೊ ಇವರಿಗೆ ಅತ್ಯಂತ ಹೆಚ್ಚು ಬಿಡ್ ಆಗುವಂಥ ಚಾನ್ಸ್ ಇದೆ, ಹೆಚ್ಚು ತಂಡಗಳು ಮುಗಿಬೀಳುವಂಥ ಚಾನ್ಸ್ ಇದೆ. 10 ಕೋಟಿಗಿಂತ ಹೆಚ್ಚು ಮೊತ್ತಕ್ಕೆ ಜೆರಾಲ್ಡ್ ಕೊಯೆಟ್ಜಿಯಾ ಸೇಲ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇವನು RCB ಕೂಡ ಒಂದು ಕಣ್ಣಿಟ್ಟಿದೆ ಇವರ ಮೇಲೆ. ಯಾಕಂದರೆ RCBಗೆ ಕೂಡ ಮೊಹಮ್ಮದ್ ಸಿರಾಜ್ ಜೊತೆ ಒಬ್ಬ ಸಪೋರ್ಟಿಂಗ್ ಬೌಲರ್ ಬೇಕು. ಹಾಗಾಗಿ ಒಬ್ಬ ಒಳ್ಳೆಯ ಫಾರಿನ್ ಫಾಸ್ಟ್ ಬೌಲರನ್ನು ತಗೋಬೇಕು ಅಂದರೆ RCB ಕೂಡ ಇವ್ರ ಮೇಲೆ ಕಣ್ಣಿಟ್ಟಿದೆ. ಹಾಗಾಗಿ ಇವರಿಗೆ ಎಲ್ಲ ತಂಡಗಳು ಕೂಡ ದೊಡ್ಡ ಮೊತ್ತಕ್ಕೆ ಬಿಡ್ ಮಾಡುವಂಥ ಚಾನ್ಸ್ ಇದೆ. ಇನ್ನು ಸಹಜವಾಗಿಯೇ ಮತ್ತೊಬ್ಬ ಆಟಗಾರ mitchel starc, Australian bowler, ಏನು ವರ್ಲ್ಡ್ ಕಪ್ನ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚು ವಿಕೆಟ್ಗಳು ತಗೊಂಡವರಂತ ಪಟ್ಟಿಯಲ್ಲಿ ನಿಲ್ತಾರೆ. ಸೊ 60 ವಿಕೆಟ್ಗಳನ್ನು ತಗೊಂಡಿದ್ದಾರೆ mitchel starc. ಇವರನ್ನ ಕೂಡ ಈಗಾಗಲೇ ಕಾಯ್ತಾ ಇವೆ ಫಾಸ್ಟ್ ಬೌಲರ್ಗಳು. ಅದು ಕೂಡ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಬೇಕು ಅಂತ ಕಾಯ್ತಾ ಇರೋರು. ಯಾಕೆಂದ್ರೆ ವೆರೈಟಿ ಇರುತ್ತೆ. ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಇದ್ರೆ ಬ್ಯಾಟ್ಸ್ಮನ್ಗಳಿಗೆ ತುಂಬ ಟಫ್ ಆಗುತ್ತೆ. ಹಾಗಾಗಿ ಇವರನ್ನ ತಂಡದೊಳಗಡೆ ತಗೋಬೇಕು ಅಂತ ಇನ್ನೂ ಒಂದು ಮಾರಲ್ ಸ್ಟ್ರೆಂತ್ ಬರುತ್ತೆ. mitchel starc ಥರದ ಒಬ್ಬ ಸ್ಟಾರ್ ಬೌಲರ್ ತಂಡದ ಒಳಗಿದ್ರೆ, ಅದು ಆಸ್ಟ್ರೇಲಿಯನ್, ತುಂಬ 3 ವರ್ಲ್ಡ್ ಕಪ್ಗಳನ್ನ ಆಡಿರುವಂಥವ್ರು, ಪ್ರೆಷರ್ ಹ್ಯಾಂಡ್ಲಿಂಗ್ ಚೆನ್ನಾಗಿ ಗೊತ್ತಿದೆ, ಇಂಡಿಯನ್ ಪಿಚಸ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಅವರನ್ನು ತಂಡದೊಳಗೆ ತಗೊಳ್ಳೋಣ ಅಂತ ಹೇಳಿ ದೊಡ್ಡ ಮೊತ್ತಕ್ಕೆ ಬಿಡ್ ಮಾಡ್ತಾರೆ. mitchel starc ಇವರು ಕೂಡ ಈ ಟಾಪ್ 7 ಅಲ್ಲಿ ಇದ್ದೇ ಇರ್ತಾರೆ. 10 ಕೋಟಿಗಿಂತ ಹೆಚ್ಚು ಮೊತ್ತಕ್ಕೆ ಬಿಡ್ ಆಗುವಂಥ ಮತ್ತೊಬ್ಬ ಪ್ಲೇಯರ್ ಅಂತ ಈಗಾಗಲೇ ಗುರುತಿಸಲಾಗ್ತಾ ಇದೆ. ಇನ್ನು ನಮ್ಮ ಬೆಂಗಳೂರು ಮೂಲದ ರಚಿನ್ ರವೀಂದ್ರ ವರ್ಲ್ಡ್ ಕಪ್ನಲ್ಲಿ ಗಳಿಸಿದ್ದು 578 ರನ್ಗಳು. ಅಂದರೆ ಅತ್ಯಂತ ಹೆಚ್ಚು ರನ್ ಗಳಿಸಿದವರ ಸಾಲಿನಲ್ಲಿ ವಿರಾಟ್ ಕೊಹ್ಲಿ ನಂತರ ಮೂರನೇ ಸ್ಥಾನದಲ್ಲಿ ನಿಂತ್ಕೋತಾರೆ. ಸೊ ರಚಿನ್ ರವೀಂದ್ರ ಈ ಬಾರಿ, ಯಾಕೆಂದರೆ ಸ್ಪಿನ್ ಬೌಲಿಂಗಲ್ಲಿ ಸಪೋರ್ಟ್ ಕೂಡ ಕೊಡ್ತಾರೆ ಟೀಮ್ಗೆ, ಓಪನಿಂಗ್ ಬ್ಯಾಟ್ಸ್ಮನ್ ಕೂಡ ಆಗಬಲ್ಲರು. ಹಾಗಾಗಿ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿರೋದ್ರಿಂದ ಇವರಿಗೆ ತುಂಬ ಡಿಮಾಂಡ್ ಇದೆ. 10 ಕೋಟಿಗಿಂತ ಹೆಚ್ಚು ಮೊತ್ತಕ್ಕೆ ಬಿಡ್ ಆಗುವಂಥ ಬ್ಯಾಟ್ಸ್ಮನ್ ಅಥವಾ ಪ್ಲೇಯರ್ಗಳಲ್ಲಿ ರಚಿನ್ ರವೀಂದ್ರ ಕೂಡ ಒಬ್ಬರಿರ್ತಾರೆ. ಈ ಬಾರಿ ನ್ಯೂಜಿಲೆಂಡಿಂದ ರಚಿನ್ ರವೀಂದ್ರ ದೊಡ್ಡ ಮೊತ್ತಕ್ಕೆ ಬಿಕರಿ ಆಗ್ತಾರೆ ಅನ್ನುವಂತಹ ಲೆಕ್ಕಾಚಾರ ಇದೆ. ಅದು ಕೂಡ 10 ಕೋಟಿಗಿಂತ ಹೆಚ್ಚು ಇವ್ರ ಮೇಲೆ ಬಿಡ್ ಮಾಡೋದಕ್ಕೆ ಫ್ರಾಂಚೈಸಿಗಳು ರೆಡಿ ಆಗ್ತಾ ಇವೆ ಅನ್ನುವಂಥ ನಿರೀಕ್ಷೆ ಇದೆ. ಇದೇ ರೀತಿಯಲ್ಲಿ ಅದೇ ನ್ಯೂಜಿಲೆಂಡ್ನ ಮತ್ತೊಬ್ಬ ಪ್ಲೇಯರ್ ಇದ್ದಾರೆ, Dyrl Michel. ಇವರು ಸೆಮಿಫೈನಲ್ನಲ್ಲಿ ಇಂಡಿಯಾ ಮೇಲೆ ಯಾವ ರೀತಿ ಆಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರ ಆಟವನ್ನು ನೋಡಿದವರು ಖಂಡಿತ ಮಿಡ್ಲ್ ಆರ್ಡ್ರಲ್ಲಿ ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಬೇಕಿದ್ರೆ, ಹಾಗೇನೇ ಒಬ್ಬ ಬೌಲರ್ ಕೂಡ, ಒಬ್ಬ ಆಲ್ರೌಂಡರ್ ಆಪ್ಷನ್ ಬೇಕು ಅಂತ ಹೇಳಿದ್ರೆ Dyrl Michel ಅವ್ರನ್ನ ಖಂಡಿತ ಟೀಮ್ಗಳು ಟಾರ್ಗೆಟ್ ಮಾಡಿನೇ ಮಾಡ್ತವೆ. ಟಾಪ್ 5 ಬೈಯಲ್ಲಿ ಇವರು ಕೂಡ ಬರ್ತಾರೆ. ಈ ಸಾರಿ Dubai ಯಲ್ಲಿ Dyrl Michel ಅವ್ರಿಗೆ ಲಕ್ಕಿ ಒಂದು ಏನು ಆ ಒಂದು ಲಕ್ ಗ್ಯಾರಂಟಿ ಇರುತ್ತೆ. ಯಾಕಂದ್ರೆ ಎಲ್ಲ ಟೀಮ್ಗಳು ಕೂಡ ಒಬ್ಬ ಆಲ್ರೌಂಡರ್ಗಾಗಿ ಕಾಯ್ತಾ ಇದ್ದಾವೆ. ಒಂದು 10 ಕೋಟಿವರೆಗೂ ಕೂಡ ಅಥವಾ 10 ಕೋಟಿ ಮೇಲೆ ಬಿಡ್ಡಾಗುವಂಥ ಒಬ್ಬ ಆಲ್ರೌಂಡರ್ ಖಂಡಿತ Dyrl Michel ಆಗಿ ಬರ್ತಾರೆ ಅನ್ನುವಂಥದ್ದು ಲೆಕ್ಕಾಚಾರ ಈಗಾಗಲೇ ಶುರುವಾಗಿದೆ. ಇನ್ನು ಮತ್ತೊಬ್ಬ 10 ಕೋಟಿ ಮೇಲೆ ಬಿಡ್ಡಾಗುವಂಥ ಮತ್ತೊಬ್ಬ ಪ್ಲೇಯರ್ ಅಂದ್ರೆ ಇಲ್ಲಿ ಕಾಣಿಸ್ತಾರೆ ದಿಲ್ಶಾನ್ ಮಧುಶಂಕ. ಈಗಾಗಲೇ ಶ್ರೀಲಂಕಾದ ಫಾಸ್ಟ್ ಬೌಲರ್. ಇಡೀ ಶ್ರೀಲಂಕಾ ಟೀಮ್ ಒಂಥರ ಡಿಸಾಸ್ಟ್ರಸ್ ಆಗಿ ಸೋತ್ ಹೋದ್ರೆ ವರ್ಲ್ಡ್ ಕಪ್ ಅಲ್ಲಿ ದಿಲ್ಶಾನ್ ಮಧುಶಂಕ ಮಾತ್ರ ವಿಕೆಟ್ ಟೇಕರ್ ಆಗಿ ಹೈಯೆಸ್ಟ್ ವಿಕೆಟ್, ಒಂದು ಮ್ಯಾಚಲ್ಲಿ 5 ವಿಕೆಟ್ ಅನ್ನು ಕೂಡ ತಗೊಂಡ್ರು. ಸೊ ಆ ರೀತಿಯಲ್ಲಿ 5 ವಿಕೆಟ್ ಹಾಲ್ ಅನ್ನು ತಗೊಂಡು ವರ್ಲ್ಡ್ ಕಪ್ ಅಲ್ಲಿ ಮಿಂಚ್ತಾ ಭರವಸೆಯ ಬೌಲರ್, ಬರುವ ದಿನಗಳಲ್ಲಿ ಸ್ಟಾರ್ ಬೌಲರ್ ಆಗ್ತಾರೆ ಅನ್ನೋ ನಿರೀಕ್ಷೆಯನ್ನು ಮೂಡಿಸಿದ್ದಾರೆ. ಹಾಗಾಗಿ RCB ಕೂಡ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ, RCB ಕೂಡ ಒಬ್ಬ ಒಳ್ಳೆ ಬೌಲರ್ ಆಗ್ತಾರೆ, ಸಿರಾಜ್ ಅವ್ರಿಗೆ ಸಪೋರ್ಟಿಂಗ್ ಬೌಲರ್ ಆಗ್ಬೋದು. ಯಾಕಂದ್ರೆ ವೆರೈಟಿನ ತಗೊಂಡ್ಬರ್ತಾರೆ ಬೌಲಿಂಗಲ್ಲಿ. ಹಾಗಾಗಿ ಪ್ರತಿ ಬಾಲಲ್ಲಿ ಕೂಡ ಸ್ಲೋ ರನ್ ಹಾಕ್ತಾರೆ. ಹಾಗಾಗಿ ಮಧುಶಂಕ ಒಂದು ಒಳ್ಳೆಯ ಆಪ್ಷನ್ ಆಗ್ಬೋದು. 10 ಕೋಟಿ ಮೇಲೆ ಬಿಡ್ ಆಗುವಂಥ ಮತ್ತೊಬ್ಬ ಬೌಲರ್. ಯಾಕೆಂದ್ರೆ ರೀಸೆಂಟ್ ವರ್ಲ್ಡ್ ಕಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಇವ್ರ ಮೇಲೆ ಕೂಡ ತುಂಬಾ ಬಿಡ್ಡಿಂಗ್ ಆಗುತ್ತೆ. ವನಿಂದು ಹಸರಂಗ ಹೇಗೆ ಶ್ರೀಲಂಕಾದಿಂದ ಒಬ್ಬ ಸ್ಟಾರ್ ಬೌಲರ್ ಆಗಿ ಮೂಡ್ ಬಂದಿದ್ರು, ಸ್ಟಾರ್ ಆಲ್ರೌಂಡರ್ ಆಗಿದ್ರು ಸ್ಪಿನ್ನರ್ ಆಗಿ, ಆದರೆ ಈಗ ಫಾಸ್ಟ್ ಬೌಲರ್ ಆಗಿ ದಿಲ್ಶನ್ ಮಧುಶಂಕ ಅವ್ರ ಮೇಲೆ ಬಿಡ್ಡಿಂಗ್ ಆಗುತ್ತೆ 10 ಕೋಟಿ ಮೇಲೆ ಅನ್ನುವಂಥ ನಿರೀಕ್ಷೆ ಇದೆ. ಇನ್ನು ಶಾರ್ದುಲ್ ಠಾಕೂರ್ ನಮ್ಮ ಇಂಡಿಯಾದ ಮತ್ತೊಬ್ಬ ಆಲ್ರೌಂಡರ್ ಅಂತಾನೆ ಹೇಳ್ಬೋದು, ಬೌಲಿಂಗ್ ಆಲ್ರೌಂಡರ್ ಅಂತ ಹೇಳ್ಬೋದು. ಬ್ಯಾಟಿಂಗಲ್ಲಿ ಅಂತ ಪರ್ಫಾರ್ಮೆನ್ಸ್ ಏನು ಬರದೇ ಇದ್ರೂ ಕೂಡ ವಿಕೆಟನ್ನು ತೆಗೆದುಕೊಡ್ತಾರೆ ಅನ್ನೋದು ಇವ್ರ ಬಗ್ಗೆ ಇರುವಂಥ ನಂಬಿಕೆ. ಯಾಕೆಂದ್ರೆ ಎಲ್ಲ ತಂಡಗಳು ಒಂದು ಕಡೆ ಬೌಲರ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಬ್ಯಾಟಿಂಗಲ್ಲಿ ಕೂಡ ಒಂದು 10ರಿಂದ 20, 30 ರನ್ ಹೊಡೆಯುವಂಥ ಎಬಿಲಿಟಿ ಇರುವಂಥವ್ರನ್ನ ತಗೋಬೇಕು ಅಂತ ಇದ್ದಾರೆ. ಹಾಗಾಗಿ mitchel starc ಕೂಡ ಆ ಎಬಿಲಿಟಿ ಇರುವಂಥವ್ರು, ಜೆರಾಲ್ಡ್ ಕೊಯೆಟ್ಜಿಯಾ ಕೂಡ ಆ ಎಬಿಲಿಟಿ ಇರುವಂಥವ್ರು, ಹಾಗೇನೆ ಶಾರ್ದುಲ್ ಠಾಕೂರ್ ಕೂಡ ಆ ರೀತಿಯ ಆಲ್ರೌಂಡರ್ ಎಬಿಲಿಟಿ ಇರುವಂಥ ಒಬ್ಬ ಬೌಲರ್ ಅಂಡ್ ಬೌಲಿಂಗ್ ಆಲ್ರೌಂಡರ್. ಹಾಗಾಗಿ ಶಾರ್ದುಲ್ ಠಾಕೂರ್ಗೆ ಕೂಡ 10 ಕೋಟಿಯ ಮೇಲೆ ಬಿಡ್ ಆಗಬಹುದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗ್ತಾ ಇದೆ. ಹೀಗಾಗಿ ಇದರ ಜೊತೆಗೆ ಮತ್ತೊಬ್ಬ ಪ್ಲೇಯರನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ Travis head ಹೇಗೆ ಆಸ್ಟ್ರೇಲಿಯನ್ ಟೀಮಲ್ಲಿ ಇಂಜುರಿಯಾಗಿ ಹೊರಗಿದ್ದು ವರ್ಲ್ಡ್ ಕಪ್ ಮಿಡ್ಲಲ್ಲಿ ಎಂಟ್ರಿ ಕೊಟ್ಟು ಟೀಮ್ಗೆ, ಆಮೇಲೆ ಅವರು ಹೇಗೆ ತಮ್ಮ ಆಟದ ಮೂಲಕ ಆಸ್ಟ್ರೇಲಿಯಾಗೆ ವರ್ಲ್ಡ್ ಕಪ್ಪನ್ನು ಗೆಲ್ಸ್ಕೊಟ್ರು ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಕೇವಲ ಬ್ಯಾಟಿಂಗಲ್ಲಿ ಅಲ್ಲ, ಬೌಲಿಂಗಲ್ಲಿ ಕೂಡ ಸಪೋರ್ಟ್ ಮಾಡ್ತಾರೆ. 2 ವಿಕೆಟನ್ನು ಕೂಡ ತೆಗೆದುಕೊಡೋದ್ರಲ್ಲಿ ಏನು ಡೌಟ್ ಇಲ್ಲ. ಸೊ ಹಾಗಾಗಿ Travis head ಬಗ್ಗೆ ಎಲ್ಲರೂ ಕೂಡ ಒಂದು ತಲೆಯಲ್ಲಿ ಇಟ್ಕೊಂಡಿರ್ತಾರೆ, Travis head ಬಗ್ಗೆ ನಾವು ಇವ್ರನ್ನ ತಗೋಬೇಕಪ್ಪ ಅಂತ. ಹಾಗಾಗಿ Rachin Ravindra, Travis Head, ಹಾಗೇನೆ mitchel starc, Dilshan Madushanka, ನಮ್ಮ ಇಂಡಿಯಾ ಶಾರ್ದುಲ್ ಠಾಕೂರ್, ಹೀಗೆ ಈ ಎಲ್ಲ ಪ್ಲೇಯರ್ಗಳು ಈ ಬಾರಿ 7 ಪ್ಲೇಯರ್ಸ್ಗಳು ಅತ್ಯಂತ ಹೆಚ್ಚಿನ ಮೊತ್ತಕ್ಕೆ 10 ಕೋಟಿಗಿಂತ ಹೆಚ್ಚಿಗೆ ಮೊತ್ತಕ್ಕೆ ಬಿಕರಿಯಾಗುವಂತಹ ಸಾಧ್ಯತೆ ಇದೆ. ಇವ್ರ ಮೇಲೆ ಬಿಡ್ ಖಂಡಿತ ಎಲ್ಲ ಫ್ರಾಂಚೈಸಿಗಳು ಮಾಡ್ತವೆ. ಸೊ ಬಿಡ್ಡಿಂಗಲ್ಲಿ ಯಾರು ಹೆಚ್ಚು 10 ಕೋಟಿ ಮೇಲೆ ಹೋಗ್ತಾರೋ ಗೊತ್ತಿಲ್ಲ. ಬಹುತೇಕ ಈ 7 ಜನ 10 ಕೋಟಿ ಹತ್ತಿರ ಹತ್ತಿರ ಇಲ್ಲ ಅಂದ್ರೆ 10 ಕೋಟಿಯನ್ನು ಮೀರಿ ಹೋಗ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ.